ವಿದ್ಯಾರ್ಥಿ one one man school orchestra we are thank you. ನಿಮ್ಮ ಈ ಒಂದು ಕಾರ್ಯಕ್ರಮದಿಂದ ನಮ್ಮೆಲ್ಲರಿಗೂ, ನಮ್ಮ ಮಕ್ಕಳಿಗೆ ತುಂಬಾ ಉಪಯೋಗ ಆಯಿತು. ಯಾಕಂತಂದ್ರೆ ಆ, ಶೈಕ್ಷಣಿಕವಾಗಿ ಏನು ಉಪಯೋಗ ಬೇಕು ಅಂದ್ರೆ, ಯಾವ ರೀತಿಯಾಗಿ ಮಕ್ಕಳು ಕಲಿಕೆಯಲ್ಲಿ ತೊಡ್ಕೊಳ್ಬೋದು, ಎಂಜಾಯ್ ಮತ್ತು ಸಂತೋಷದ ಮೂಲಕ ಯಾವ ರೀತಿ ತೊಡ್ಕೊಳ್ಬೋದು ಅಂತಕ್ಕಂಥದ್ದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಆ, ಗಮನಿಸಿದ್ವಿ. ಹಾಗೆ ಮ್ಯಾಜಿಕ್ ಶೋ ಅಂತಕ್ಕಂಥದ್ದು ನಮ್ಮ ಮಕ್ಕಳಿಗೆ ತುಂಬಾ ಆಶ್ಚರ್ಯ. ಅಂದ್ರೆ ಮ್ಯಾಜಿಕ್ ಶೋಗೆ ತುಂಬಾ ಅಟ್ರಾಕ್ಟ್ ಆಗ್ತಾರೆ ನಮ್ಮ ಹುಡುಗರು. ಅದ್ರ ಮೂಲಕ ನೀವು ಆ, ನಮ್ಮ ಪಠ್ಯದಲ್ಲಿ ಬರ್ತಕ್ಕಂಥ ಕೆಲವೊಂದು ಗೀತೆಗಳನ್ನ ಹಾಡಿದ್ರಿ. ಹಾಗೆ ಆ, ಕೆಲವೊಂದು ಮಗ್ಗಿಯನ್ನ ಹಾಡಿನ ಮೂಲಕ ಹೇಳೋದಾಗಿರ್ಲಿ, ಇವೆಲ್ಲವೂ ಕೂಡ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಪರಿಣಾಮ ಬೀರುತ್ತೆ. ಆ, ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವು ನೋಡಿರ್ತಕ್ಕಂಥ ಕೆಲವೊಂದು ಮ್ಯಾಜಿಕ್ ಶೋಸ್, ಹಾಗೆ ಆ, ಈ ಒಂದು ಸಿನಿಮಾ ಥಿಯೇಟರ್ ಕರ್ಕೊಂಡೋಗಿ ಸಿನಿಮಾ ತೋರಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮಗೆ ಇಂದಿಗೂ ಕೂಡ ನೆನಪಿನಲ್ಲಿದ್ದಾವೆ. ಹಾಗೆ ನಮ್ಮ ಮಕ್ಕಳಿಗೆ ಕೂಡ ಮುಂದೆ ಅವ್ರು ಎಷ್ಟೇ ವರ್ಷ ಆ, ಜೀವನ ಕಳೆದ್ರು ಕೂಡ ಈ ನಮ್ಮ ಶಾಲೆಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಅವರು ಆ, ಜೀವನ ಪೂರ್ತಿ ನೆನಪಿಟ್ಟುಕೊಳ್ತಾರೆ. ಹಾಗಾಗಿ ಇದೊಂದು ಮೆಮೊರೇಬಲ್ ಪ್ರೋಗ್ರಾಮ್ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you sir, thank you.